ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನಿಗೆ ಬಯ್ಯಾಪೂರ್ ನುಡಿನಮನ. ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಸಾಲುಮರದ ತಿಮ್ಮಕ್ಕನವರು ವಿಧಿವಶರಾಗಿದ್ದು, ಪರಿಸರ ಲೋಕಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂದು ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪೂರ್ ಅವರು ತಿಳಿಸಿದ್ದಾರೆ. ಸಾಲುಮರದ ತಿಮ್ಮಕ್ಕನವರ ಪಾರ್ಥಿವ ಶರೀರ ಅಂತಿಮ ದರ್ಶನ ಪಡೆದ ಬಳಿಕ ಮಾಧ್ಯಮ ಮೂಲಕ ಸಂತಾಪ ಸೂಚಿಸಿದರು. ತಿಮ್ಮಕ್ಕರವರ ದಂಪತಿಗೆ ಮಕ್ಕಳಿಲ್ಲದ ನೋವನ್ನು ಗಿಡ ನೆಡುವ ಮೂಲಕ ಮತ್ತು ಗಿಡ ಮರಗಳನ್ನು ಸಂರಕ್ಷಿಸಿ ಪೋಷಿಸಿ ಬೆಳೆಸುವ ಮೂಲಕ ಪರಿಸರ ಪ್ರಿಯರಿಗೆ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಅವರು ನೆಟ್ಟು ಬೆಳೆಸಿದ ಸಾಲು ಮರಗಳು ಬಹುಜನರಿಗೆ ನೆರಳಾಗಿ ದುಡಿದು ದಣಿದ ದೇಹಕ್ಕೆ ವಿಶ್ರಾಂತಿ ನೀಡುವ ಜೊತೆಗೆ ಆರೋಗ್ಯಕರ ಜೀವನಕ್ಕೆ ಪೂರಕವಾಗುವ ಯಶಸ್ವಿ ಜೀವನ ಸಾಧನೆ ಮೆರೆದು ಇಂದಿಗೂ ಯುವಜನರಿಗೆ ಆದರ್ಶರಾಗಿರುವುದು ಹೆಮ್ಮೆಯ ಸಂಗತಿ. ಅವರ ಜೀವನವೇ ಪರಿಸರ ಜಾಗೃತಿಗೆ ಪ್ರೇರಕ ಸಂದೇಶವಾಗಿದೆ ಎಂದರು. ಕುಷ್ಟಗಿ ತಾಲೂಕಿನ ಮುದೇನೂರು ಕಾರ್ಯಕ್ರಮಕ್ಕೆ ಆಗಮಿಸಿ ಪರಿಸರ ರಕ್ಷಣೆಯ ಕುರಿತು ಜಾಗೃತಿ ಮೂಡಿಸಿದ್ದು ಇತಿಹಾಸ. ಅವರು ಸುದೀರ್ಘ ಕಾಲ ಬದುಕಿ ತಮ್ಮ ಸಾಧನೆಯಿಂದ ಇತರರೂ ಅನುಸರಿಸುವ ಹಾಗೆ ಜೀವಿಸಿದವರು. ಅವರ ಆತ್ಮಕ್ಕೆ ಶಾಂತಿ ಕೋರುತ್ತೇನೆ. ಅವರ ಜೀವನ ಸಾಧನೆ ಜಗತ್ತಿಗೆ ಪರಿಸರ ಸಂದೇಶವಾಗಿದೆ. ಜಗತ್ತಿರುವವರೆಗೂ ಅವರು ಜೀವಂತವಾಗಿರುವರು ಎಂದು ಶ್ರದ್ಧಾಂಜಲಿ ಸಲ್ಲಿಸಿದರು.